ಅಶೋಕ ಯಾವತ್ ಸತಿ ಹೇಳಿದ ಸುಳ್ಳೇ ಹೇಳೋದು ಮೂಲಪ್ರತಿ ನಮ್ಮ ಹತ್ರ ಯಾಕೆ ಸಾಧ್ಯ ಆಗುತ್ತೆ ಒಂದೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇನೆ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ ಆದರೆ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಮಾಡಿದ್ದೀನಿ

ಯಾರೂ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿಲ್ಲ ಕ್ಯಾಬಿನೆಟ್ನಲ್ಲಿ ಜೋರಾಗಿ ಯಾರೂ ಮಾತಾಡಿಲ್ಲ ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ ಗೊತ್ತಾಯ್ತಾ ನಾನೇನು ಹೇಳಿದ್ದೀನಿ ಅವರ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದೆ ಅವರ ಅಭಿಪ್ರಾಯಗಳು ಕೊಟ್ಟ ಮೇಲೆ ವಿಲ್ ಟೇಕ್ ಎ ಡಿಸಿಷನ್ ಮೊನ್ನೆ ಡಿಶ್ ಕ್ಯಾಬಿನೆಟ್ನಲ್ಲಿ ಏನೂ ಡಿಸಿಷನ್ ಆಗಿಲ್ಲ ಅವರ ಅಭಿಪ್ರಾಯಗಳನ್ನೆಲ್ಲ ಓದ್ಕಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ದೀನಿ ಅವ್ರ ಅಭಿಪ್ರಾಯ ಕೊಟ್ಟ ಮೇಲೆ ಡಿಸ್ಕಸ್ ಅಗೈನ್ ಇನ್ ದಿ ಕ್ಯಾಬಿನೆಟ್ ಅಂಡ್ ಇಟ್ ಇಸ್ ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮದು ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು ಒಕ್ಕಿಲ್ರಿಗೂ ಅನ್ಯ ಆಗಬಾರ್ದು ಜೈನರಿಗೂ ಅನ್ಯಾಯ ಆಗಬಾರ್ದು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಇದು ಸೋಶಿಯೋ ಎಕನಾಮಿಕ್ ಕಂಡಿಷನಲ್ ಸರ್ವೆ ನಿಮ್ಗೆ ಅರ್ಥ ಆಯ್ತಾ ಏಯ್ ಯಾವನ್ನ ಯಾವ ಗೊತ್ತಿಲ್ಲೇನು ಏನೋ ಮಾತಾಡೋಕ್ಕೆ ಹೋಗ್ಬೇಡ ನೀನು ದಿಸ್ ಇ ಸೋಷಿಯೋ ಎಕನಾಮಿಕ್ ಎಜುಕೇಶ್ನಲ್ ಸರ್ವೆ ಈಗ ಇವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೇ ಇರಬೇಕಾ ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಎಂಟು ಇರಬೇಕಾ ಎಜುಕೇಷನ್ ಸಿಗ್ಬೇಕಲ್ಲ ಬೇಡ ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲ ಜಾತಿ ಬಡವರು ಒಬ್ಬ ಒಂದು ಜಾತಿ ಅಂತಲ್ಲ ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡವಾ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ ನನಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ಕೆ ಹೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದ್ದೀನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದ್ದೀನಿ ಯಾರ್ದು ವಿರೋಧ ಇಲ್ಲ ಯಾರೂ ಒಬ್ರಿಗೊಬ್ರಿಗೆ ಮಾತಾಡಿಲ್ಲ ಅಷ್ಟು